ನಮಸ್ತೆ boss, welcome to News With ನನ್ನ Voice. ಫ್ರೆಂಡ್ಸ್, ಈಗಾಗಲೇ ಮೂರ್ನಾಲ್ಕು ತಿಂಗಳು ಆಯಿತು, GruhaLakshmi ಹಣ ಇನ್ನೂ ಸಿಕ್ಕಿಲ್ಲ. ಯಾಕೆ ಇನ್ನೂ ಸಿಕ್ಕಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್, ದಯವಿಟ್ಟು ಉತ್ತರ ಕೊಡಿ ಎಂದು ಎಲ್ಲ ಮಹಿಳೆಯರು ಸಚಿವರನ್ನು ಪರಿಪರಿಯಾಗಿ ಕೇಳುವ ಪರಿಸ್ಥಿತಿ ಬಂದೊದಗಿದೆ. ಮಹಿಳೆಯರ ಸದ್ಯದ ಮನಸ್ಥಿತಿ ಏನು, ಅವರ ನೋವು ಏನೆಂಬುದನ್ನು, ಗೃಹಲಕ್ಷ್ಮಿಯ ಯೋಜನೆ ಬಗ್ಗೆ ಮಹಿಳೆಯರ ಆಕ್ರೋಶವನ್ನು ತಿಳಿಯಲು ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿಗೂ ಲಕ್ಷಾಂತರ ಮಹಿಳೆಯರು GruhaLakshmi ಹಣಕ್ಕಾಗಿ ಪ್ರತಿದಿನ ಕಾಯುತ್ತಿದ್ದಾರೆ. ಹಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಆರು ಸಾವಿರ ಜಮಾ, ನಾಲ್ಕು ಸಾವಿರ ಜಮಾ ಎಂದು ನೋಡಿ ನೋಡಿ ಸಾಕಾಗಿದೆ. ಕನಸಿನಲ್ಲೂ GruhaLakshmi ಹಣಕ್ಕಾಗಿ ಪರಿತಪಿಸುವ ಪರಿಸ್ಥಿತಿ ಬಂದಿದೆ. ಮೂರು ತಿಂಗಳು, ಕೆಲವರಿಗೆ ನಾಲ್ಕು ತಿಂಗಳಾಗಿ ಹೋಗಿದೆ. ನಮ್ಮ ಕಾಯುವಿಕೆ ವ್ಯರ್ಥವಾಗಿದೆ. ಪ್ರತಿ ಬಾರಿ GruhaLakshmi ತಡವಾದಾಗ ಯಾವುದಾದರೂ ಹಬ್ಬಕ್ಕೆ ಬಿಡುಗಡೆ ಮಾಡಿ ಮಹಿಳೆಯರಿಗೆ ಕೊಡುಗೆಯನ್ನು ನೀಡುತ್ತಿದ್ದರು. ಆದರೆ ಈ ಬಾರಿ ನಿಮಗೆ ಏನಾಗಿದೆ? ವರಮಹಾಲಕ್ಷ್ಮಿ ಹಬ್ಬ ಕೂಡ ಬಂತು, ಆದರೆ ನೀವು ಇನ್ನೂ ಬಿಡುಗಡೆ ಮಾಡುವ ಯಾವುದೇ ಸುಳಿವು ಕೂಡ ಇಲ್ಲ. ಯಾಕೆ ಇಷ್ಟು ವಿಳಂಬ? ಯಾರಿಗೂ ಸ್ಪಷ್ಟವಾದ ಉತ್ತರವೇ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್, ನಿಮಗೆ ಎಲ್ಲ ಸಾಮಾನ್ಯ ಮಹಿಳೆಯರ ನೋವು ಗೊತ್ತಾಗುತ್ತಿಲ್ಲವೇ? ಸಾಂತ್ವನ ಹೇಳುವುದಕ್ಕಿಂತ ಸ್ಪಷ್ಟ ಉತ್ತರ ಕೊಡಿ ಮೇಡಮ್. ಹಣ ಯಾಕೆ ಬರ್ತಿಲ್ಲ? ನಮಗೆ ಯಾವ ತಾರೀಕಿಗೆ ಹಣ ಬರುತ್ತದೆ? ಈ ಪ್ರಶ್ನೆಗಳಿಗಾದರೂ ಉತ್ತರ ಕೊಡಿ. GruhaLakshmi ಹಣ ನಂಬಿಕೊಂಡು ಮಾಡಿಕೊಂಡಿರುವ ಕಮಿಟ್ಮೆಂಟ್ಸ್ಗಳಿಗೆ ಎಲ್ಲಿಂದ ನಾವು ಹಣ ತರುವುದು? ಕೆಲವರಿಗೆ ಅಡುಗೆ ಸಾಮಗ್ರಿ ಖರೀದಿಸಲು ಹಣ ಇಲ್ಲ, ಮಕ್ಕಳ ಪಠ್ಯಪುಸ್ತಕ ತೆಗೆದುಕೊಳ್ಳಲು ಸಂಕಷ್ಟ, ದುಡಿಮೆಗೆ ಅವಕಾಶವಿಲ್ಲ, ಸರ್ಕಾರದ ನೆರವೇ ಭರವಸೆ. ಈ GruhaLakshmi ಯೋಜನೆ ಅವರ ಬದುಕಿಗೆ ಆಧಾರ. ಆದರೆ ಸರ್ಕಾರದಿಂದ ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲ. ಅಕ್ಟೋಬರ್, ನವೆಂಬರ್ ಅಥವಾ ಡಿಸೆಂಬರ್ ನಂತರದ ತಿಂಗಳುಗಳಲ್ಲಿ ಅರ್ಹತೆಯುಳ್ಳ ಮಹಿಳೆಯರು ಅರ್ಜಿ ಹಾಕಿದರೂ ಅವರ ಖಾತೆಗೆ ಇದುವರೆಗೂ ಹಣ ಬರುವ ಲಕ್ಷಣವೇ ಇಲ್ಲ. ಹಲವಾರು ಮಂದಿ ಈಗ ಲೈವ್ ಆಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನಿಸುತ್ತಿದ್ದಾರೆ, ಈ ಹಣ ನಮ್ಮದು ಅಲ್ವಾ? ಇದು ನಮ್ಮ ಹಕ್ಕು. ನೀವೇ ಮೊದಲು ಆರ್ಥಿಕವಾಗಿ ಸಹಾಯ ಮಾಡುತ್ತೇವೆ ಎಂದು ಭರವಸೆ ನೀಡಿ ಈಗ ಅದನ್ನು ನಿರ್ಲಕ್ಷಿಸುತ್ತಿರುವುದು ನ್ಯಾಯವೇ? ಇದು ಯಾವ ರಾಜಕೀಯ ಪಕ್ಷದ ವಿಷಯವಲ್ಲ, ಇದು ಬಡ ಮಹಿಳೆಯರ ಬಾಳ ಹಕ್ಕು. ನಾವು ನಿಮಗೆ ಮತ ಹಾಕಿದ್ವಿ, ಆಶಾ ಭರವಸೆಯಿಂದ ನಿರೀಕ್ಷೆ ಇಟ್ಟಿದ್ವಿ. ಆದರೆ ಈ ನಿರೀಕ್ಷೆ ಈಗ ಹುಸಿಯಾಗುತ್ತಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್, ದಯವಿಟ್ಟು ಒಮ್ಮೆ ಎಲ್ಲ ಮಹಿಳೆಯರಿಗೆ ಸ್ಪಷ್ಟವಾಗಿ ಹೇಳಿ, ಎಷ್ಟು ದಿನ ಕಾದರೆ ನಮಗೆ ದುಡ್ಡು ಸಿಗುತ್ತೆ? ಒಂದು ಮಾತು ಲಕ್ಷಾಂತರ ಮಹಿಳೆಯರಿಗೆ ಮಾನಸಿಕ ನೆಮ್ಮದಿ ಕೊಡಬಹುದು.
ಸ್ನೇಹಿತರೆ, ಈ ವಿಡಿಯೋ ಎಲ್ಲರಿಗೂ ತಲುಪಲಿ. ಇದು ನಿಮ್ಮ ಜವಾಬ್ದಾರಿ. ನಿಮ್ಮ ಹಕ್ಕಿಗಾಗಿ ಹೋರಾಡೋ ಸಮಯ ಇದಾಗಿದೆ. ನಾನು ನಿಮ್ಮ ಧ್ವನಿ, ನಿಮ್ಮ ಪರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮನವಿ ಸಲ್ಲಿಸುವಲ್ಲಿ ಭಾಗವಹಿಸಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.